ನಮಸ್ತೆ ವೀಕ್ಷಕರೇ, ಅಂತೂ ಇಂತೂ ಕಲರ್ಸ್ ಕನ್ನಡದ ಅನುಬಂಧ ಅವಾರ್ಡ್ಸ್ ಸತತ 3 ದಿನ ಪ್ರಸಾರ ಆಗಿ ಈಗ ಮುಕ್ತಾಯ ಆಗಿದೆ. ಈಗ ಮುಕ್ತಾಯ ಆಗಿರೋ ಬೆನ್ನಲ್ಲೇ ನೆಗೆಟಿವ್ ಕಮೆಂಟ್ಸ್ಗಳ ಸುರಿಮಳೆ ಪ್ರವಾಹದಂತೆ ಬರ್ತಾ ಇದೆ. ಅವಾರ್ಡ್ ಫಂಕ್ಷನ್ ಅಂದಮೇಲೆ ನಮ್ಮ ಫೇವ್ರೇಟ್ಗೆ ಬರಬೇಕು, ನಮ್ಮ ಫೇವ್ರೇಟ್ ಸೀರಿಯಲ್ಗೆ ಬರಬೇಕು, ಜನ ಮೆಚ್ಚಿದ ಮಗಳು ಇವರಾಗಬೇಕು, ಜನ ಮೆಚ್ಚಿದ ನಾಯಕಿ ಇವರಾಗಬೇಕು ಅಂತೆಲ್ಲ ವೀಕ್ಷಕರ ಅಭಿಪ್ರಾಯ ಬೇರೆ ಬೇರೆ ತರನೇ ಇರುತ್ತೆ. ಆದ್ರೆ ಯಾವಾಗ್ಲೂ ಕಲರ್ಸ್ ಕನ್ನಡದಲ್ಲಿ ಮಾತ್ರ ಅದನ್ನು ಸೇರಿಸಿ ಇನ್ನೊಂದು ವಿಷಯ ಬಲವಾಗಿ ಎಲ್ಲರ ಬಾಯಲ್ಲೂ ಯಾವಾಗ್ಲೂ ಕೇಳಿ ಬರ್ತಾ ಇರತ್ತೆ. ಅದೇನಪ್ಪಾ ಅಂದ್ರೆ, ಇದು ಅನುಬಂಧ ಅವಾರ್ಡ್ ಅಲ್ಲ, ಇದು ರಾಮ್ಜಿ ಅವಾರ್ಡ್ ಅಂತ ಪ್ರತಿ ವರ್ಷ ಇದೇ ಒಂದು ಡೈಲಾಗ್ ಎಲ್ಲರ ಬಾಯಲ್ಲೂ ಕೇಳ್ತಾ ಇರತ್ತೆ. ಯಾಕೆ ಈ ರೀತಿ ಹೇಳ್ತಾರೆ ಅಂದ್ರೆ, ಕಲರ್ಸ್ ಕನ್ನಡದ ಅನುಬಂಧ ಅವಾರ್ಡ್ಸ್ ಅಲ್ಲಿ ರಾಮ್ಜಿ ನಿರ್ದೇಶನ ಮಾಡಿರೋ ಸೀರಿಯಲ್ಗಳಿಗೆ ಹೆಚ್ಚು ಅವಾರ್ಡ್ ಹೋಗುತ್ತೆ. ಅದು ಚೆನ್ನಾಗಿ ಇಲ್ಲದೆ ಇದ್ರೂ ಅವಾರ್ಡ್ಸ್ ಎಲ್ಲ ರಾಮ್ಜಿ ಡೈರೆಕ್ಷನ್ ಮಾಡಿರೋ ಸೀರಿಯಲ್ನೇ ಹುಡ್ಕೊಂಡು ಹೋಗುತ್ತೆ. ಕಲರ್ಸ್ ಕನ್ನಡದವರು ಬೇಕಂತ ಕೊಡ್ತಾರೋ, ರಾಮ್ಜಿಗೆ ಯಾಕೆ ಇಷ್ಟೊಂದು ಬಕೆಟ್ ಹಿಡಿತಾರೋ ಗೊತ್ತಿಲ್ಲ ಅಂತೆಲ್ಲ ಕಮೆಂಟ್ ಮಾಡ್ತಾರೆ. ಆದ್ರೆ ಇದು ಆಗ್ತಾ ಇರೋದಂತೂ ಹೌದು. ಯಾಕಂದ್ರೆ ಜನ ಮೆಚ್ಚಿದ ಸಂಸಾರ ಅನ್ನೋ ಅವಾರ್ಡ್ನ ರಾಮ್ಜಿ ಅವ್ರು ನಿರ್ದೇಶನ ಮಾಡಿರೋ ರಾಮಾಚಾರಿ ಸೀರಿಯಲ್ಗೆ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕಲರ್ಸ್ ಕನ್ನಡದವರು ಪೋಸ್ಟ್ ಮಾಡ್ತಾ ಇದ್ದಂಗೆ ಕಮೆಂಟ್ಗಳ ಸುರಿಮಳೆನೇ ಹರಿದ್ಬಿಟ್ಟಿದೆ. ಅದು ನೆಗೆಟಿವ್ ಕಮೆಂಟ್ಸ್ಗಳು. ಇದು ನಮಗ್ ಮೊದಲೇ ಗೊತ್ತಿತ್ತು. ರಾಮ್ಜಿ ಅವರು ಯಾವ ಸೀರಿಯಲ್ ಮಾಡ್ತಾರೋ ಅವರಿಗೆ ನೀವು ಜನ ಮೆಚ್ಚಿದ ಸಂಸಾರ ಕೊಡ್ತೀರಾ, ಅದು ಆ ಸೀರಿಯಲ್ ಹೀರೋಗೆ ಬೆಸ್ಟ್ ನಾಯಕ ಕೊಡ್ತೀರಾ, ಆ ಜೋಡಿಗೆ ಜನ ಮೆಚ್ಚಿದ ಜೋಡಿ ಕೊಡ್ತೀರಾ ಅಂತೆಲ್ಲ ಕಮೆಂಟ್ಸ್ ಹಾಕ್ತಾನೆ ಇದ್ದಾರೆ. ಹಾಗೆ ಕೆಲವರಂತೂ ಒಳ್ಳೊಳ್ಳೆ ಪಾಯಿಂಟ್ಸ್ನ ಹೇಳಿ ಕಮೆಂಟ್ಸ್ ಹಾಕ್ತಾರೆ. ಅದೇನೇನು ಅಂತ ನಾನು ನಿಮಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ಕೆಲವ್ರು ಹೇಳ್ತಾರೆ, ರಾಮಾಚಾರಿ ಸೀರಿಯಲ್ನಲ್ಲಿ 2 ಮದುವೆ ಆಗಿದ್ದಾರೆ, ವೇದ ಪಂಡಿತ್ ಅವರು 2 ಮದುವೆ ಆಗಿದ್ದಾರೆ. ಹಾಗೆ ವೇದ ಪಂಡಿತ್ ಅವ್ರ ಹೆಂಡತಿಗೆ ತನ್ನ ಮಕ್ಕಳನ್ನ ತಾನೇ ಗುರ್ಸಕ್ಕಾಗ್ಲಿಲ್ಲ. ಹಾಗೆ ಕೆಲಸ ಇಲ್ದಿರೋ ತಂಗಿ, ಮೈ ಮೇಲ್ ಬಿದ್ದು ಒದ್ದಾಡೋ ಹೆಂಡತಿ, ಹಾಗೂ ಅವಳಿಗೆ ಎಕ್ಸ್ಪ್ರೆಷನ್ ಹೇಗೆ ತೋರಿಸ್ಬೇಕು ಅನ್ನೋದು ಗೊತ್ತಿಲ್ಲ, ಆಕ್ಟಿಂಗ್ ಚೆನ್ನಾಗಿ ಬರೋಲ್ಲ, ಹಾಗೆ ಏನ್ ಮಾಡಿದ್ರೂ ಸಾಯ್ದೇ ಇರೋ ತಮ್ಮ, ಇದೆಲ್ಲ ರಾಮಾಚಾರಿಗೆ ಕನೆಕ್ಟ್ ಮಾಡಿ ಹೇಳ್ತಾ ಇದ್ದಾರೆ. ಹಾಗೆ ಹೆಂಡತಿ ಗುಲಾಮ ಅಣ್ಣ, ರಾಮಾಚಾರಿ ಅಣ್ಣ ಹೆಂಡತಿ ಗುಲಾಮ ಅಂತ ಹೇಳ್ತಿದ್ದಾರೆ. ಹಾಗೆ ವಿಷ ಹಾಕೋ ಅತ್ತಿಗೆ, ರಾಮಾಚಾರಿ ಅತ್ತಿಗೆ ವಿಷ ಹಾಕ್ತಾ ಇರ್ತಾಳೆ, ಎಲ್ಲರನ್ನೂ ಫ್ಯಾಮಿಲಿಯವ್ರನ್ನೆಲ್ಲ ಸಾಯಿಸ್ಬೇಕು ಅಂತಾನೆ ಕಾಯ್ತಾ ಇರ್ತಾಳೆ. ಇಂಥವ್ರೆಲ್ಲ ಒಂದೇ ಕಡೆ ಒಂದೇ ಸಂಸಾರದಲ್ಲಿ ಇರುವಾಗ ಆ ಸಂಸಾರ ಜನ ಮೆಚ್ಚಿದ ಸಂಸಾರ ಅಂತ ಹೇಳಿ ಅವಾರ್ಡ್ ಕೊಡ್ತೀರಲ್ಲ, ನಿಮ್ಗೆ ಏನ್ ಹೇಳ್ಬೇಕು? ಲಕ್ಷ್ಮೀ ಬಾರಮ್ಮ ನಮ್ಗೆ ಇಷ್ಟ ಆಗೋ ಸೀರಿಯಲ್ಲು, ಜನ ಮೆಚ್ಚಿದ ಸಂಸಾರ ಅವ್ರಿಗೆ ಕೊಡ್ಬೇಕಿತ್ತು. ಭಾಗ್ಯಲಕ್ಷ್ಮಿ ಜನ ಮೆಚ್ಚಿದ ಸಂಸಾರ ಕೊಡ್ಬೋದಾಗಿತ್ತು. ಒಳ್ಳೆ ಅತ್ತೆ ಸೊಸೆ ಅಂದ್ರೆ ಹೀಗಿರ್ಬೇಕು ಅಂತ ತೋರ್ಸ್ಕೊಟ್ಟಿರೋ ಸೀರಿಯಲ್ ಅದು. ಭಾಗ್ಯಲಕ್ಷ್ಮಿಗೆ ಜನ ಮೆಚ್ಚಿದ ಸಂಸಾರ ಕೊಡ್ಬೋದಾಗಿತ್ತು. ಈಗೀಗ ಬಂದಿರೋ ಕರಿಮಣಿ ಸೀರಿಯಲ್ ಸಂಸಾರ ಚೆನ್ನಾಗಿದೆ, ಅವ್ರಿಗೆ ಕೊಡ್ಬೋದಾಗಿತ್ತು ಅಂತೆಲ್ಲ ಕಮೆಂಟ್ ಹಾಕ್ತಾ ಇದ್ದಾರೆ. ಹಾಗೆ ಕೆಲವರು ಕಾಮಿಡಿಯಾಗೂ ಹೇಳ್ತಾ ಇದ್ದಾರೆ, ಹೀಗೆ ಎಲ್ಲ ಅವಾರ್ಡ್ನು ರಾಮ್ಜಿ ಸೀರಿಯಲ್ಗೆ ಕೊಡ್ತೀರಾ ಅಂತಾನೆ ನನ್ನ ದೇವರು ಸೀರಿಯಲ್ ಅವರು ಯಾರು ಅವಾರ್ಡ್ ಫಂಕ್ಷನ್ಗೆ ಬಂದಿಲ್ಲ ಅಂತಾನೂ ಕಾಮಿಡಿಯಾಗೂ ಕೂಡ ಕಮೆಂಟ್ ಹಾಕ್ತಾ ಇದ್ದಾರೆ. ಹಾಗೆ ರಾಮಾಚಾರಿ ಸೀರಿಯಲ್ ಅನ್ನೋದು ಈ ವರ್ಷದ ಅತಿ ವರ್ಸ್ಟ್ ಸೀರಿಯಲ್, ಇದಕ್ಕೆ ಅವಾರ್ಡ್ ಎಲ್ಲ ಅವಾರ್ಡ್ ಬಂದಿದೆ ಅಂದ್ರೆ ನಮ್ಗೆ ನಂಬಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಕೆಲವರು ಹೇಳ್ತಾರೆ. ಹಾಗೆ ರಾಮ್ಜಿ ಅವರೇ ಇನ್ನೊಂದು ಸೀರಿಯಲ್ನ ನಿರ್ದೇಶನ ಮಾಡಿದ್ರು, ಬೃಂದಾವನ ಅನ್ನೋ ಸೀರಿಯಲ್ಲು. ಅದೇ ವರುಣ್ ಆರಾಧ್ಯ ಅವರು ಈಗ ಏನು ಸುದ್ದಿಯಲ್ಲಿದ್ದಾರಲ್ಲ, ಅವರು ಆಕ್ಟ್ ಮಾಡಿರೋ ಬೃಂದಾವನ ಸೀರಿಯಲ್ ಕೂಡ ಈಗ ಇದ್ದಿದ್ರೆ ಅದಕ್ಕೂ ಎಲ್ಲಾ ಅವಾರ್ಡ್ಗಳು ಆ ಸೀರಿಯಲ್ಗಳು ಬರ್ತಾ ಇತ್ತು. ಸದ್ಯ ಆ ಸೀರಿಯಲ್ ಸ್ಟಾಪ್ ಆಗಿದ್ದು ಒಳ್ಳೇದೇ ಆಯ್ತು ಅಂತಾನು ಕೆಲವರು ಕಮೆಂಟ್ ಮಾಡ್ತಾರೆ. ಹಾಗೆ ಕೆಲವರು ಹೇಳ್ತಾರೆ, ಇದು ಜನ ಮೆಚ್ಚಿದ ಸಂಸಾರ ಅಲ್ಲ, ಜನರಿಂದ ಮೆಚ್ಕೊಂಡಿರೋ ಸಂಸಾರ ಅಲ್ಲ ಇದು, ಇದು ರಾಮ್ಜಿ ಮೆಚ್ಚಿದ ಸಂಸಾರ. ರಾಮ್ಜಿ ಅವ್ರನ್ನ ಮೆಚ್ಚಕ್ಕೋಸ್ಕರ ಕಲರ್ಸ್ ಕನ್ನಡದವರು ಜನ ಮೆಚ್ಚಿದ ಸಂಸಾರ ಅವಾರ್ಡ್ನ ರಾಮ್ಜಿ ಅವರು ಡೈರೆಕ್ಟ್ ಮಾಡಿರೋ ರಾಮಾಚಾರಿಗೆ ಕೊಟ್ಟಿದ್ದಾರೆ ಅಂತಾನು ಕೆಲವರು ಹೇಳ್ತಾ ಇದ್ದಾರೆ. ಹಾಗೆ ಜನ ಮೆಚ್ಚಿದ ಜೋಡಿ, ಜನ ಮೆಚ್ಚಿದ ಡಿಜಿಟಲ್ ಜೋಡಿ, ಜನ ಮೆಚ್ಚಿದ ನಾಯಕ, ಜನ ಮೆಚ್ಚಿದ ಸಂಸಾರ ಎಲ್ಲ ಅವಾರ್ಡ್ಗಳು ರಾಮಾಚಾರಿ ಸೀರಿಯಲ್ಗೆ ಬಂದಿರೋದು ಕೂಡ ಕೆಲವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಹಾಗೆ ಬೇರೆ ಪ್ರೊಡಕ್ಷನ್ ಹೌಸ್ ಅವ್ರಿಗೆ ಒಂದು ಕಿವಿ ಮಾತನ್ನು ಕೂಡ ವೀಕ್ಷಕರು ಹೇಳ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ, ಬೇರೆ ಪ್ರೊಡಕ್ಷನ್ ಹೌಸ್ ಅವರು ಕಲರ್ಸ್ ಕನ್ನಡದಿಂದ ರಿಸೈನ್ ಮಾಡಿ ಬೇರೆ ಕಡೆ ಹೋಗೋದೇ ಒಳ್ಳೇದು, ನೀವು ಇಲ್ಲೇ ಇದ್ರೆ ನಿಮ್ಗೆ ಯಾವತ್ತೂ ಒಳ್ಳೆ ಚಾನ್ಸ್ ಸಿಗೋದೇ ಇಲ್ಲ. ರಾಮ್ಜಿ ಇರೋ ತನಕ ಬೇರೆ ಪ್ರೊಡಕ್ಷನ್ ಹೌಸ್ ಅವ್ರಿಗೆ ಕಲರ್ಸ್ ಕನ್ನಡದಲ್ಲಿ ಬೆಳೆಯೋಕೆ ಚಾನ್ಸ್ ಸಿಗೋದಿಲ್ಲ ಅಂತಾನು ಬೇರೆ ಪ್ರೊಡಕ್ಷನ್ ಹೌಸ್ಗಳಿಗೆ ಕಿವಿ ಮಾತನ್ನು ಕೂಡ ವೀಕ್ಷಕರು ಕೊಡ್ತಾ ಇದ್ದಾರೆ. ಹೀಗೆ ವೀಕ್ಷಕರು ಅನುಬಂಧ ಅವಾರ್ಡ್ಸ್ ರಾಮ್ಜಿ ಅವಾರ್ಡ್ ಆಗಿ ಬದಲಾಗಿರೋ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ ಹಾಕ್ತಾ ತಮ್ಮಲ್ಲಿರೋ ಕೋಪ ತಾಪನ ಕಮೆಂಟ್ಸ್ ಮೂಲಕ ಹೊರ ಹಾಕ್ತಾ ಇದ್ದಾರೆ. ಇದೇನು ಈ ವರ್ಷದ ಹೊಸ ವಿಷಯ ಅಂತೂ ಅಲ್ಲ, ಪ್ರತಿ ವರ್ಷ ಇದೇ ರೀತಿ ಆಗುತ್ತೆ. ರಾಮ್ಜಿ ಸೀರಿಯಲ್ಗಳಿಗೆ ಅತಿ ಹೆಚ್ಚು ಅವಾರ್ಡ್ ಹೋಗುತ್ತೆ, ವೀಕ್ಷಕರು ಸಿಕ್ಕಾಪಟ್ಟೆ ಬೈಕೋತಾನೆ ಇರ್ತಾರೆ. ಇದು ರಾಮ್ಜಿಗೆ ಬಕೆಟ್ ಹಿಡಿಯೋ ಕೆಲಸ ಅಂತೆಲ್ಲ ಕಾಲು ಎಳಿತಾನೆ ಇರ್ತಾರೆ. ಆದ್ರೂ ಕಲರ್ಸ್ ಕನ್ನಡದವರು ರಾಮ್ಜಿಗೆ ಮಣೆ ಹಾಕ್ತಾನೆ ಇರ್ತಾರೆ. ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ? ಇದು ಅನುಬಂಧ ಅವಾರ್ಡ್ಸಾ ಅಥವಾ ರಾಮ್ಜಿ ಅವಾರ್ಡ್ಸಾ? ಇಲ್ಲ ರಾಮಾಚಾರಿ ಸೀರಿಯಲ್ ಚೆನ್ನಾಗೇ ಇದೆ, ಅವಾರ್ಡ್ ಹೋಗಿರೋದ್ರಲ್ಲಿ ಏನು ತಪ್ಪಿಲ್ಲ ಅನ್ಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.